ಸುಳ್ಳು ಹೇಳಬಾರದು, ಒಂದು ಮಾತು ಮುಚ್ಚಿಟ್ಟಿದ್ದು ಅದಿಟ್ಟು ಹೇಳ್ಬೇಕಂದ್ರು ಅವ್ರು.
ಹೌದು.
ಆ ಹುಡುಗಿ ಅಪ್ಪ ಕರೀತಾರೆ, ಅಪ್ಪ ಇಲ್ಲಿ ಬಾ ಅಂದ್ರು ಅವ್ರು. ಹೇಳ್ರಿಯಪ್ಪ, ನೀ ಹುಡುಗಿಗೇರೆ ಕೊಡ್ತಾ ಅಂದಿ, ತಾರೀಕು ತೆಗದಂಗೆ ಆಗ್ಯಾವ.
ಹೌದು.
ಖರೆ ಒಂದು ಮಾತು ನಾನು ಹೊಟ್ಟೆ ಮುಚ್ಚಿಟ್ಟುಕೊಂಡಿದ್ದ, ಅದೊಂದು ಹೇಳ್ತಪ್ಪ, ಅದೊಂದು ನಿನಗ ಕುಲ್ಲ ಮಾಡ್ತಂದ್ರು.
ಹೌದು.
ಯಾರಾದ್ರಿ ಶರಣರ? ಯಾರಿಲ್ಲ, ಯಾವ ದಿನ ಹುಡುಗನ ಲಗ್ನ ಆಗ್ತದ, ಹುಡುಗ ಹುಡುಗಿ ಯಾವಾಗ ಕೂಡ್ತಾರ ಅವಾಗ ಹುಡುಗನ ಸಾವು ಬರದನ ಭಗವಂತ, ಹಿಂಗ ಲಿಪಿ ಅದ.
ಹೌದು ಹೌದು.
ಆ ಶರಣರ ಅಂದ್ರು. ಯಾರ್ರೀ ದೊಡ್ಡ ಶರಣರ ಅಂತ ತಿಳಿದಿದೆ ನಿಮಗ, ಇಂಥ ನಡ್ತಂತ ತರ್ತೀರಿ ನಮ್ಮ ಮನೆಗೆ? ಹೋಗಪ್ಪ ಹೋಗು, ಕುಡಂಗಿಲ್ಲ ಅಂದ.
ಹೌದು.
ಹುಡುಗಿ ಅಪ್ಪ ಏಳು ಹೆಣ್ಮಕ್ಳು ಮನ್ಯಾಗ ಹುಟ್ಟುದು, ಹೆಣ್ಮಕ್ಳು ಮುಂದೆ ಪ್ರಾಯಕ್ಕೆ ಬಂದು ದೊಡ್ಡದಾಗಿ ಕೂತವ್ ಖರೆ, ಕುಡಾಲಂದ.
ಹಾ ಹಾ. ಹೌದು ಹೌದು.
ಇನ್ನ ಕುಡಾಲ ಅಂದ ಬಳಕ ಹ್ಯಾಂಗ ಮಾಡೋದಂತೇಳಿ ಎಲ್ಲರೂ ಹೋಗುವಾಗ ಲಗ್ನ ಆಗು ಹುಡುಗಂದು ಮುಖ ಮಾಡ್ತು ಸಣ್ಣ ಇತ್ತು.
ಹೌದು.
ಇನ್ನು ಮನ್ಯಾಗ ಹೊರಗೆ ಬಂದು ಇನ್ನು ಹೊಳ್ಳಿ ಚಪ್ಪಲ್ ಹಾಕೋಬೇಕಂತೇಳಿ ಮುಖ ಹೊಳ್ಳಿ ಇನ್ನು ಚಪ್ಪಲ್ ಹಾಕೋತಿದ. ಮ್ಯಾಳಿ ಆ ಯಾನು ಮ್ಯಾಗಿನ ಅಂತಸ್ತು ಮ್ಯಾಗ ಹುಡುಗಿ ಮಾಡ್ಕೋತಿ ನಿಂತಿಳ್ ನೋಡ್ರಿ. ಆಕಿ ನೋಡಿದ್ರು ಹುಡುಗ ಮುಖ ಬಾಡ್ಯಾದ.
ಹೌದು.
ಬರುವಾಗ ಮುಖ ನಕ್ಕೋತಿತ್ತು, ಹೋಗಾಗ ಇವನ ಮುಖ ಬಾಡ್ಯಾದ ಅಂದ್ರ ನಮ್ಮ ಅಪ್ಪ ಎಲ್ಲಿ ಕೊಡಲ್ಲ ನಾನು ಯಾರಿಗೆ ಗೊತ್ತ? ಅವಸರ್ಲಿ ತೆಳಗಿಳಿದಳು.
ಹೌದು.
ಅಪ್ಪ ಕೇಳ್ತಾರ, ಅರೇ ಅಪ್ಪ ಕ್ಯಾ ಹುವಾ ಅಂದಳಕ್ಕಿ.
ಹಾ ಹಾ.
ಏನೈತಪ್ಪ, ಏನು ಹುಡುಗ ನನಗೆ ಕುಡಾಲ ಗಿಡಲ್ಲ ಅಂದಿದ್ ಏನು, ಹುಡುಗನ ಮುಖ ಸಣ್ಣಾಗಿ ಹೋಗ್ಯದಲ್ಲ. ಅವಾಗ ಅವ ಅಂದ ಮಗಳಿಗೆ, ತಂಗಿ ಯಾರು ಹೇಳಿ ನಿನಗ, ಯಾರ ದಿನ ಲಗ್ನ ಆಗತ್ತದ, ನೀ ನಿನ್ನ ಗಂಡನ ಜೊತೆ ಯಾವಾಗ ಕೂಡ್ತಿ ಅವಾಗ ಹುಡುಗನ ಸಾವ ಬರದವ, ಅಂತವನಿಗೆ ಹ್ಯಾಂಗ ಕೊಡ್ಲಿ, ನಡೆಯಪ್ಪ ನಡಿ ಅಂತ ಹೇಳಿದ.
ಹೌದು.
ನೋಡ್ರಿ ಅಂತ ಮಾತು ಹೇಳ್ತಾರ.
ಹಾ ಹಾ.
ನಡೆಯಪ್ಪ ನಡಿ ಅಂತ ಹೇಳಿದ ಅಂದಾಗ ಅವಾಗಂದ್ರು ಹುಡುಗಿ ಹೇಳ್ತಾಳ ಅಪ್ಪಗೆ, ಯಪ್ಪ ನನ್ನ ಭೋಗದಾಗ ಮುತ್ತೈತನದ ಭಾಗ್ಯನೇ ಇಲ್ಲ ಅಂತ ಹೇಳಿ ತಿಳ್ಕೊಂಡಿದನ.
ಹಾ ಹಾ.
ನನಗ ಒಂದು ಗಳಿಗೆ ಹಾಕಿರ್ಲಿ ಮುತ್ತೈತನ ಸಿಗ್ತಾನಂದ್ರ ಇದಕ್ಕಿಂತ ಪುಣ್ಯ ಜಗತ್ತಿನಾಗ ಯಾವಾಗ ಇಲ್ಲಪ್ಪ, ಕುಡು ಲಗ್ನ ಆಗುತ್ತದ ಅಂತ ಹೇಳ್ತಾರ ಬಂಧುಗಳೇ.
ಹೌದು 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 ಹೌದು.
ನೋಡ್ರಿ ಎಂತ ಮಾತಾಯ್ತು.
ಹೌದು.
ಮುಂದೆ ಯಾಕೆ ಹೇಳ್ತೀವಿ, ಮತ್ತೆ ಕರೆಸಿ ತಾರೀಕು ನೇಮಿಸಿದ್ರು. ಕೊಡ್ತಾ ಅಂದ ವೈಭವದಿಂದ ತಾಜ್ಪುರ್ ಊರಾಗ ಒಳ್ಳೆ ವೈಭವದಿಂದ ಲಗ್ನನೂ ಆಯ್ತು.
ಹೌದು.
ಲಗ್ನ ಆಯ್ತು. ಅದೇ ರಾತ್ರಿ ದಿನ ಹುಡುಗ ಹುಡುಗಿ ಕೂಡೋಕ್ಕಿಂತ ಮೊದಲ ಹಾಲ ತುಪ್ಪ ಇನ್ನ ಶಾಂಗಿ ಎಲ್ಲ ಹುಡುಗ ಹುಡುಗಿಗೆ ಒಂದೊಂದು ತಾಟ ನೀಡಿದ್ರಿ. ಹುಡುಗ ಹುಡುಗಿ, ಹುಡುಗ ನಿರಪರಾಧಿ ಇತ್ತು, ಹುಡುಗ ಉಣ್ತಿದ್ದ, ತುಪ್ಪ ಹಾಲ ಶಾಂಗಿ ಎಲ್ಲ ಕಲಸ್ಕೊಂಡು ಹುಡುಗ ಉಣ್ತಿದ್ದ. ಲಗ್ನ ಆಗುದ ಹುಡುಗಿ ಚಂತನ ವೈಭವದಿಂದ ಲಗ್ನ ಆಗ್ಯದ, ಬೀಗರು ಬೀಗರು ಬಂದು ಹೋಗ್ಯಾರ ಎಲ್ಲಾರು.
ಹೌದು.
ಇನ್ನು ಥೋಡೆ ಒಂದೇ ಗಳಿಗೆಯಾಗಿನ ಗಂಡನ ಸಂಗಡ ಕೂಡಕ್ಕಿಂತ ನನ್ನ ಗಂಡನೇ ಸಂಯಮದನ, ನಾ ಏನ ತಿಳಿದು ಊಟ ಮಾಡಿ ಅಂತೇಳಿ ಸರಸಿಟ್ಟಳು ಬಂಧುಗಳೇ.
ಹೌದು ಹೌದು ಹೌದು.
ತಾತ ಸರಸಿಟ್ಟಳು, ನನ್ನ ಗಂಡನೇ ಸಂಯಮದನ ಅಂದ್ರೆ ಇದು ತಗೊಂಡು ನಾ ಏನು ಮಾಡಿ ಅಂತೇಳಿ ಆಕಿನ ಪಾಲಿಂದ ಏನ ಅಡಿಗಿತ್ತು ನೋಡ್ರಿ, ಅನ್ನ ತಾಟನಂದು ಎಲ್ಲ ಮಗಲಾಗ ಒಂದು ಮಾಡಿಟ್ಟು ಮಾಡಿನೊಳಗೆ ಇಟ್ಟು ಬಿಟ್ಟಳು.
ಹೌದು.
ಅವಾಗ ಒಬ್ಬ ನೆರೆಯ ಊರದ ಒಬ್ಬ ಕಡು ಬಡವಿದ್ದ ಒಬ್ಬ ಫಕೀರ್ ಸಾಬ.
ಹೌದು.
ಬಾಬಾ ತಿಳಿ ಕರಿತೀವಿ ಅವರಿಗೆ. ಆ ಫಕೀರ್ ಸಾಬ ಏನ್ ಮಾಡ್ದ, ಕೈಯಾಗ ನವಿಲಗಿರಿದ ಎಲ್ಲ ಕೈಯಾಗ ಹಿಡ್ಕೊಂಡಿದ್ದ, ಒಂದು ಕೈಯಾಗ ಆ ಟಕೋರಿ ಹಿಡ್ಕೊಂಡಿದ್ದ, ಊರು ಊರು ಭಿಕ್ಷೆ ಬೇಡ್ತಿದ್ದ.
ಹೌದು, ಹೌದು.
ಟಕೋರಿ ತುಂಬತಂದ್ರ ಮುಂದಿನ ಊರಿಗೆ ಹೋಗ್ತಿತ್ತಲ್ಲ. ಹೆಂಡ್ರ ಮಕ್ಕಳವ ಹೋಗಿ ತಿರುಗಾಡಿ ಬಂದಂದ್ರೆ ಹೊಟ್ಟೆ ತುಂಬುತ್ತಿತ್ತಿಲ್ಲ, ಅಂದ್ರೆ ತುಂಬುತ್ತಿತ್ತಲ್ಲ.
ಹೌದು, ಹೌದು.
ಅವ ಎರಡು ಊರು ತಿರುಗಾಡಿದ ಖರೆ, ಅವನ ಟಕೋರಿಯಾಗ ಒಂದು ರೊಟ್ಟಿ ತುಗುಡಿಸೋದಕ್ಕೆ ಯಾರು ನೀಡಿತ್ತಲ್ಲ ಬಂಧುಗಳೇ.
ಹೌದು, ಹೌದು, ಹೌದು.
ಅವ ಎಲ್ಲಿ ಬಂದ? ತಾಜ್ಪುರ್ ಊರಿಗೆ ಬಂದ.
ಹೌದು.
ತಾಜ್ಪುರ್ ಊರಾಗ ಹನುಮಪ್ಪನ ಗುಡಿಯಾಗ ಹೋಗಿ ತಿಂಗಳು ಕುಂತ.
ಹಾ, ಹಾ.
ಹಿಂದಕ್ಕೆ ಇಸ್ಲಾಂ ಧರ್ಮದಲ್ಲಿ ಪದ್ಧತಿ ಇತ್ತು, ಆ ಪದ್ಧತಿ ಈಗ ಮುಳುಗಿ ಹೋಗ್ಯಾದ.
ಹೌದು.
ಏನಿತ್ತು?
ಏನ್ರಿ?
ಇಸ್ಲಾಂ ಧರ್ಮದಾಗ ಯಾರದೇ ಲಗ್ನ ಆಗಲಿ, ಅವ್ರ ಮನಿ ಹಿಡಿದು ಅಗಸಿತನ ಹನುಮಪ್ಪನ ಗುಡಿತನ ಅಲ್ಲೆಲ್ಲೆಲ್ಲೆಲ್ಲಿ ಗಾಣದ ಎಣ್ಣಿದ ದೀಪ ಹಚ್ತಿದ್ರು ಲಗ್ನ ದಿನ.
ಹಾ, ಹಾ. ಹೌದು.
ಈಗ ಅದೆಲ್ಲ ಮುಳುಗ್ಯಾದ್ರಿ.
ಹೌದು, ಹೌದು.
ಅವ ನೋಡ್ದ, ಈ ಊರಾಗ ಗಾಣದ ಎಣ್ಣಿದ ಅಲ್ಲೆಲ್ಲೆಲ್ಲೆಲ್ಲಿ ರೋಡ್ ರಸ್ತೆಗೋಟ ದೀಪ ಹಚ್ಚಾರ ಅಂದ್ರೆ ಈ ಊರಾಗ ಲಗ್ನ ಆಗ್ಯಾದ.
ಹೌದು.
ಅವ್ರ ಮನೆಗೆ ಹೋದ್ರ ನನ್ನ ಟಕೋರಿ ಏನಕ್ಕಿಲ್ಲ ಒಂದು ತುತ್ತಕ್ಕಿಲ್ಲ ಸಿಗ್ತದ, ಅವ್ರ ಮನೆಗೆ ಭಿಕ್ಷಾಕ್ ಹೋಗ್ಬೇಕಂತೇಳಿ ಅವರ ಮನೆಗೆ ಹೋದ. ದೀಪ ಯಾರ ಮನಿ ತನ ಹಚ್ಚಿರಲ್ಲಿ ತನ ಹೋದ. ಹೋಗಿ ಬಾಗಲ ಮುಂದೆ ನಿತ್ತ, ಕೈಯಾಗ ಟಕೋರಿ ಹಿಡ್ದ. अल्लाह के टकोरे में क्या तो दे दो, भगवान आपका भला करेगा ಅಂತ ಹೇಳ್ತಾನ.
ಹೌದು, ಹೌದು.
ನೋಡ್ರಿ, ಪರಮಾತ್ಮನ ಜೋಳಿಗೆ ಒಳಗೆ ಏನಾರೇ ನೀಡ್ರಿ, ಭಗವಂತ ನಿಮಗೆ ಒಳ್ಳೇದು ಮಾಡ್ತಾನ ಅಂತ ಹೇಳ್ದ.
ಹೌದು.
ಹುಡುಗಿಗೆ ಕೇಳಿಸ್ತಿದ್ ಮಾತ.
ಹೌದು.
ಮೈಗೆಲ್ಲ ಬುರ್ಕ ಹಾಕ್ಯಾರ, ಮಾರಿಯೆಲ್ಲ ಮುಚ್ಚಾರ, ಕಣ್ಣಟ್ಟೆ ಬಿಟ್ಟಾರ ಹೆಣ್ಮಗಳು.
ಹೌದು.
ಕೈ ಎಲ್ಲ ಮೈಯೆಲ್ಲ ಮುಚ್ಕೊಂಡಾಳ, ಕೈ ಅಟ್ಟೆ ಕಾಣ್ತೀವು. ವಿಚಾರ ಮಾಡಿದಳು, ನನ್ನ ಪಾಲಿನ ಅನ್ನ ತೆಗೆದು ಮಾಡದಾಗ ಇಟ್ಟಿದ, ಅದು ವ್ಯರ್ಥ ಹೋಗುತ್ತದ, ಅನ್ನ ಪರಬ್ರಹ್ಮದ, ಇಂಥ ಭಿಕ್ಷುಕಗಾರಿ ನೀಡಬೇಕಂತ ತಗೊಂಡು ಬಾಗಿಲಿಗೆ ಬಂದಳು. ಲಗ್ನ ಆಗೋದೇ ಹುಡುಗಿ.
ಹೌದು, ಹೌದು, ಹೌದು.
ಬಂದು ಬಾಗಿಲಿಗೆ ಬಂದು ಅವನ ಟಕೋರಿ ಒಳಗೆ ನೀಡ್ತಾಳ, ಟಕೋರಿ ತುಂಬಿತು. ಹೌಸದಿಂದ ಹೊಂಟ ಹೊಂಟ ತನ್ನೂರಿಗೆ ಹೋದ. 10 ಗಂಟೆ ಟೈಮ್ ಆಗ್ಯದ ರಾತ್ರಿ. ಹೆಂಡ್ರು ಮಕ್ಕಳು ಉಪವಾಸ ದಾರಿ ಕಾಯ್ಲಿಕತ್ತಾವ. ಅಪ್ಪ ಬರೋದು ನೋಡಿದ್ರೆ ಎಲ್ಲರಿಗೆ ಆನಂದ ಆಯ್ತು. ಎಲ್ಲಾರು ಕೂಡಿ ಊಟ ಮಾಡ್ತಾರ. ಅಮೃತ ಹತ್ತದಂಗ ದಿನ ಕಟ್ಟಿ ರೊಟ್ಟಿ ಹಳಸದ ಒಣಗಿ ಸಿಗ್ತಿತ್ತು. ಇವತ್ತ ಶಾಂಗಿ ತುಪ್ಪ ಹಾಲ ಆ ಟಕೋರಿ ಒಳಗಿಂದ ಎಲ್ಲಾರು ಹೊಟ್ಟೆ ತುಂಬ ಉಂಡಾರ ಖರೆ, ಟಕೋರಿ ಒಳಗೆ ಮೊದಲು ಎಟ್ಟಿತ್ತು ಅಟ್ಟು ಉಳಿದಿತ್ತ ಬಂಧುಗಳೇ.
ಹೌದು, ಹೌದು.
ಅವಾಗ ಅವ್ರು ಅಂದ್ರತ್ತ, ಯಾರು ನೀಡ್ಯಾರ ಇಂಥ ಅನ್ನ? ಎಂದೂ ಸಿಗ್ಲಾರ ಅನ್ನ ಇವತ್ತು ನಮ್ಮ ಹೊಟ್ಟೆಗೆ ತೃಪ್ತಿ ಮಾಡ್ಯಾರ ಅಂದ್ರೆ ಯಾರು ನೀಡಿರ್ಬೇಕಂತೇಳಿ ಹೆಂಡ್ರು ಮಕ್ಕಳು ಕೇಳ್ತಾರ ಆ ಫಕೀರ್ ಸಾಬ್.
ಹೌದು.
ಅವಾಗ ಆ ಫಕೀರ್ ಸಾಬ್ ಹೇಳ್ತಾನ, ಅಮುಕ ತಾಜ್ಪುರ ಅಂತ ಊರಿಗೆ ಹೋಗಿದ, ಹನುಮಪ್ಪನ ಗುಡ್ಯಾಗ ಕೂತು ಎರಡು ಊರು ತಿರುಗಾಡಿದ, ನನಗೆ ಯಾರು ಭಿಕ್ಷೆ ನೀಡಿತ್ತಲ್ಲ. ಆ ಊರಾಗ ಒಬ್ಬಕ್ಕಿ ಲಗ್ನ ಆಗಿತ್ತು, ಹೆಣ್ಮಗಳಕ್ಕಿ ಲಗ್ನ ಆದಕ್ಕಿನ ಇದ್ದಳು. ಹ್ಯಾಂಗ ಅಂದ್ರೆ ಕೈಯೆಲ್ಲ ಮೆಹಂದಿ ಹಚ್ಕೊಂಡಳು, ನಕ್ ಪಾಲಿಸ್ ಹಚ್ಕೊಂಡಳು.
ಹೌದು.
ಅಟ್ಟೆ ನೋಡಿದನ, ಆ ಹೆಣ್ಮಗಳ ಮುಖ ನೋಡಿಲ್ಲ. ಅವಾಗ ಹೆಂಡ್ರ ಮಕ್ಕಳು ಆಶೀರ್ವಾದ ಮಾಡ್ತಾರ.
ಹೌದು.
ಯಾವಾಕಿ ಹೆಣ್ಮಗಳು ಇಂಥ ಪಂಚಾಮೃತ ಅಡಿಗೆ ನಮಗ ಹೊಟ್ಟೆಗೆ ತೃಪ್ತಿ ಮಾಡುವಂಗ ಹಾಕ್ಯಾಳ, ಆಕಿನ ಕೊಳ್ಳಾನ ತಾಳಿ ಉಕ್ಕಿಂದಾಗಿ ಉಳಿಲಿ ಅಂತೇಳಿ ಆಶೀರ್ವಾದ ಮಾಡ್ತಾರ ಬಂಧುಗಳೇ, ಆಶೀರ್ವಾದ ಮಾಡ್ತಾರ.
ಹೌದು, ಹೌದು,
ಹಣೆ ಬಾರ ಬರೆದಿತ್ತು, ಹುಡುಗ ಹುಡುಗಿ ಕೂಡದ ಬಳಕ ಸೈಯುದಿತ್ತು.
ಹೌದು.
ಮುಂದ ಹುಡುಗ ಹುಡುಗಿ ಒಂದು ಕೊಲೆಯಾಗ ಹಾಕಿದ್ರು. ಅವೊಬ್ಬರು ಗಳಗಳ ಅಳ್ಳಗತ್ರು, ನನ್ನ ಮಗ ಸೈತದಿಂದ ಅಂತೇಳಿ.
ಹೌದು.
ಹುಡುಗ ಹುಡುಗಿ ಕೂಡಿದ್ರು, ಅವೊಬ್ಬರು ಗಳಗಳ ಅಳ್ಳಗತ್ತರ. ಮುಂಜಾನೆ ಟೈಮ್ ಆಯ್ತು. ಪಿಂಜರ ಒಬ್ರು ತಂದ್ರು, ಒಬ್ರು ಮಣ್ಣಿಂದ ಗಡಿಗೆ ತಂದ್ರು. ಹಿಂಗೆಲ್ಲ ಇಸ್ಲಾಂ ಧರ್ಮದಾಗ ಹ್ಯಾಂಗ ಪದ್ಧತಿ ಮಾಡ್ತಾರ ಹಂಗೆಲ್ಲ ಮಾಡ್ಲಗತ್ರು. 8 ಗಂಟೆ ಟೈಮ್ ಆಗ್ಯದ, ಮನ್ಯಾಗ ಹುಡುಗ ಬಂದಿಲ್ಲ ಅಂದ್ರೆ ಸತ್ತದಂತೆ ತಿಳ್ಕೊಂಡಾರ.
ಹೌದು.
ಎಲ್ಲಾರಂದ್ರ ಇನ್ನು ತೊಡೆ ಯಾಳಿ ನೀನು ಹುಡುಗನ ಮೈ ತೊಳೆನಿ, ಇನ್ನು ಮೈಯನ್ನು ಮಶಾನ ಇದ್ಗಾಕ ಏನು ಅಲ್ಲಗತ್ರು.
ಹಾ ಹಾ.
8 ಗಂಟೆ ಟೈಮ್ ಆಗ್ಯದ, ಬಾಗಿಲು ತೆಗೆದು ಸ್ವತಃ ಅದೇ ಲಗ್ನ ಆಗದ ಹುಡುಗ ಹೊರಗೆ ಬಂದತ್ತ. ನೋಡತ್ತ, ಇದ್ಯಾನ್ರಿ ಪಿಂಜರ ಅಂದತ್ತ ಬಂಧುಗಳೇ.
ಹಾ ಹಾ.
ಇದ್ಯಾಕ ತಂದಿರಿ? ಅವಾಗ ಅವರೆಲ್ಲ ಊರನವರು ಕೂಡಿ ವಿಚಾರ ಮಾಡಿದ್ರತ್ತ. ಮೊಹಮ್ಮದ ಪೈಗಂಬರ ಶರಣರು ಹೇಳ್ಯಾರ.
ಹೌದು.
ಏನಂತ ಹೇಳ್ಯಾರ? ಲಗ್ನ ಆದ ದಿನನೇ ಹುಡುಗ ಸೈತದ ಅಂತ ಹೇಳ್ಯಾರ.
ಹೌದು.
ಖರೆ ಹುಡುಗನೇ ಸ್ವತಃ ಹೊರಗೆ ಬಂದದ ಅಂದ್ರೆ ಶರಣರು ಸುಳ್ಳು ಹೇಳಿರ್ಬೇಕು, ಕರೀನ ಅವ್ರಿಗೆ ಅಂದ್ರ ಅವ್ರು.
ಹೌದು.
ಊರಾಗ, ಆ ಊರಾಗ ರಾಜರು ಆಳಾಗ ರಾಜರಿದ್ರು. ರಾಜರು ಬಂದ್ರು. ಬಂದು ಎಲ್ಲ ಊರಾಗ ಮಂದಿ ನೆರೆದಾಗ ಮೊಹಮ್ಮದ ಪೈಗಂಬರ್ ಶರಣರಿಗೆ ಕರೆದ್ರ, ಯಾರ್ರೀ ಶರಣರ, ನಮಾಜ ಮಾಡ್ತೀರಿ, ದೊಡ್ಡ ಶರಣರ ಅಂತ ತಿಳ್ಕೊಂಡಿದ್ದೆವು. ಮತ್ತ ಹುಡುಗನ ಸಾವ ಬರದ ಅಂತ ಹೇಳಿರಿ, ಮತ್ತ ಹುಡುಗ ಸತ್ತಿಲ್ಲ ಹ್ಯಾಂಗ ಅಂದ್ರತ್ತ. ಅವಾಗ ಶರಣರು ಹೇಳಿದ್ರತ್ತ, ಆ ಹುಡುಗಿ ತನ್ನ ಪಾಲಿಂದ ಏನ ಅನ್ನದ ಭಿಕ್ಷುಕನಿಗೆ ದಾನ ಮಾಡುವುದಕ್ಕಾಗಿ ಅವರ ಮನ್ಯಾಗ ಹೆಂಡ್ರ ಮಕ್ಕಳು ಅಕ್ಕಿನ ಕೊಳ್ಳನ ತಾಳಿ ಉಕ್ಕಿದಾಗಿ ಉಳಿಲಂತೆ ಆಶೀರ್ವಾದ ಮಾಡ್ಯಾರ, ಅದೇ ಪುಣ್ಯ ತಟ್ಟೆರ ತಿಳಿದ್ರತ್ತ ಬಂಧುಗಳೇ, ಅದೇ ಪುಣ್ಯ ತಟ್ಟೆ.
ಹೌದು, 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 ಹೌದು.
ಅದಕ್ಕೆ ಇಸ್ಲಾಮ ಧರ್ಮದ ಕತಿ ಎಟ್ಟ ಹೇಳಿದ್ರು ನಮಗೆ ಇನ್ನೂ ಹೇಳಂಗೆ ಆಗತ್ತದ.
ಹೌದು.
ಅದಕ್ಕ ಮಕ್ಕಾ ಮದೀನಾದ ಹಿಂದಿನ ಸ್ಟೋರಿ ಹೇಳಿದೆವು.
ಹೌದು.
ನಮ್ಮ toravi ಗ್ರಾಮದ ಬುಳ್ಳಪ್ಪ ಮಾಸ್ತರ್ ಅವರು ಯಾರು ನಮ್ಮ ಇಸ್ಲಾಂ ಧರ್ಮದ ಮೌಲಾಲಿ ಶರಣರು ಹಾಗೂ ಬೀಬಿ ಫಾತಿಮನ ಒಂದು ಕತಿ ಹೇಳ್ಯಾರ.
ಹೌದು.
ಕತಿ ಅನುಭವದಿಂದ ಹೇಳ್ಯಾರ. ನಾವು ಇದು ಒಂದು ಕತಿ ಹೇಳಿದೆವು.
ಹೌದು.
ಇದರ ಸಂಗಕ್ಕೆ ಇನ್ನೊಂದು ಕತಿ ನೀವು ಲಕ್ಷ್ಯ ಇಡಬೇಕು ಬಂಧುಗಳೇ.
ಯಾವ್ದ್ರಿಪ್ಪ?
ಬೀಬಿ ಫಾತಿಮಾ ತಾಯಿ ಅಂದ್ರೆ ಸಾಮಾನ್ಯಳಲ್ಲ.
ಹಾ ಹಾ.
ಸಾಕ್ಷಾತ್ ಮೊಹಮ್ಮದ ಪೈಗಂಬರ ಶರಣರ ಮಗಳು ಬೀಬಿ ಫಾತಿಮಾ ಮೌಲಾಲಿ ಶರಣಗ ಕೊಟ್ಟು ಲಗ್ನ ಮಾಡಿದರು.
ಹೌದು.
ಒಪ್ಪತ್ತು ಊಟಕ್ಕೆ ಸಿಕ್ಕರ ಮರುದಿವಸ ಅದೇ ಹೊತ್ತಿನ ತನ ಉಪವಾಸ ಇರ್ತಿದ್ರು. ಅಟ್ಟ ಕಡು ಬಡತನ, ಒಪ್ಪತ್ತು ಸಿಗುತ್ತಿತ್ತು, ಒಪ್ಪತ್ತು ಸಿಗುತ್ತಿತ್ತಲ್ಲ.
ಹೌದು.
ಅಟ್ಟ ಕಡು ಬಡತನ ಕಾಡ್ತಿತ್ತು ಯಾರಿಗೆ? ಬೀಬಿ ಫಾತಿಮಾ ತಾಯಿ ಮೌಲಾಲಿ ಶರಣರಿಗೆ.
ಹೌದು.
ಮೈ ಮೇಲೆ ಸೀರೆ ಉಟ್ಟರಂದ್ರೆ ಬೀಬಿ ಫಾತಿಮಾ ತಾಯಿ ಸಿಕ್ಕದ ಕಡೆ ಎಲ್ಲ ಹರಿದಿತ್ತಂದ್ರ, ರೋಡ್ನಾಗ ಏನ್ ಅರಿಬಿ ತುಗುಡಿ ಬೀಳ್ತಾವಲ್ರಿ, ಅದು ತಂದು ತೊಳೆಕಿ ತೊಳೆದು ಮಗಲಾನಕ್ಕಿ ಮನ್ಯಾಗ ಹೋಗಿ ಸೂಜಿ ದಾರ ಕಡ ತಗೊಂಡು ಬಂದು ಆ ಅರಿಬಿ ಹಚ್ಚಿ ಟ್ಯಾಪಿ ಕೊಟ್ಟು ಸೀರೆ ಉಟ್ಕೊಂಡಕ್ಕೆ ಅಟ್ಟು ಕಡು ಬಡತನಿತ್ತು.
ಹೌದು. ಹೌದು.
ಆದರೂ ಇಸ್ಲಾಮ ಧರ್ಮದಲ್ಲಿ ಪತಿವ್ರತ ಧರ್ಮರ ಯಾರೇ ಪಾಲಿಸಿದ್ರೋ ಮೌಲಾಲಿ ಶರಣನ ಮಡದಿ ಬೀಬಿ ಫಾತಿಮಾ ತಾಯಿ ಪಾಲಿಸ್ಯಾಳ ಬಂಧುಗಳೇ.
ಹೌದು,
ತನ್ನ ಗಂಡ ಬಡತನದವರು ಇದ್ದರು, ಇನ್ನೊಬ್ಬರ ಮುಂದೆ ನಾನು ಬಡತನ ಅಂತೇಳಿ ಯಾರಿಗೆ ಹೇಳಿಲ್ಲ. ಅಟ್ಟ ಅಟ್ಟ ಪುಣ್ಯವಂತಳಕಿ.
ಹೌದು ಹೌದು.
ಯಾರು?
ಬಿಬಿ.
ಬಿಬಿ ಫಾತಿಮಾ ತಾಯಿ.
ಹೌದು ಹೌದು.
ಒಂದು ದಿವಸ ಏನಾಯ್ತತ್ತ,
ಏನ್ರಿಪ್ಪ?
ಮಕ್ಕಾ ಮದೀನಾದೊಳಗ ದೊಡ್ಡ ದೊಡ್ಡ ರಾಜರು ತಮ್ಮ ಮಂತ್ರಿಗಳಿಗೆ, ಸೇವಕರಿಗೆ, ಪಂಡಿತ ಯಾರಿಗೆ, ಆ ರಾಜವಾಡಿ ಒಳ ಪ್ರಧಾನಿಗಳು ಇರ್ತಾರಲ್ಲ, ಅವ್ರಿಗೆ ಅಂದ್ರ ಅವತ್ತು ಊರಾಗ ಡಂಗರ್ ಹೊಡಿ, ಊರಿಗೆ ಎಲ್ಲರಿಗೆ ರೊಕ್ಕ ರೂಪಾಯಿ ಹಂಚು ನಂದವ ರಾಜ.
ಹೌದು. ಹಾ ಹಾ.
ಪ್ರಧಾನಿ ಶಾಣೆ ಇದ್ದ. ಅವ ಅಂದ, ರೊಕ್ಕ ರೂಪಾಯಿ ಹಂಚದ್ರಿ ಅಂದ್ರ ಎಸನಕ್ಕ ಅಧೀನ ಆಗತ್ತಾರ.
ಹೌದು.
ಏನಕ್ಕೆ ಮಂದಿ ಎಲ್ಲ ಎಸನಕ್ಕ ಒಂದು ದಾರು ಕುಡಿತಾರ, ಸಿಗರೇಟ್ ಸೇತಾರ, ಗಾಂಜಿ ಮಟ್ಕ ಇಂಥದೆಲ್ಲ ಎಸನಕ್ಕೆ ಬೀಳ್ತಾರ.
ಹೌದು.
ರೊಕ್ಕ ಕುಡುದು ಬೇಡ, ಅನ್ನ ದಾನ ಇಡುದು ಅಂತ ಹೇಳಿದ್ರು ಅವ್ರು.
ಹೌದು ಹೌದು. ಊಟ ಹಾಕೋದು ಊರಿಗೆ.
ಊಟ ಊರಿಗೆ ಊಟ ಹಾಕುದು, ತಿಂಗಳಿಗೆ ಒಬ್ಬ ಊರಿಗೆ ಊಟ ಹಾಕ್ರಿ ಅಂದಾಗ ಆ ದೊಡ್ಡ ಸೌಕರ್ಯ ಇದ್ದವ ಯಾಕಾಗಲ್ಲ ಅಂದವ.
ಹೌದು.
ಊರಿಗೆ ಊಟ ಹಾಕಲಗತ್ತ ದೊಡ್ಡ ಪೆಂಡಲ್ ಹೊರದು ಹೇಳ್ತಾನ ತಮ್ಮ ಪ್ರಧಾನಿಗಳಿಗೆ, ತಾಜ್ಪುರ ಊರು ಒಳಗ ದೀಪ ಹಚ್ಚದ ಒಂದು ಮನಿ ಉಳಿಬಾರ್ದು, ಪ್ರತಿಯೊಂದು ಮನೆಗೆ ಬೆನ್ನ ಕೊಡ್ರಿ ಊಟಕ್ಕೆ.
ಏನತ್ತರಿ? ಹೌದು.
ಹೊಸ್ತಿನ ಬೆನ್ನ ಎಲ್ಲಾರೇ ಬರ್ಬೇಕು ಊಟಕ್ಕೆ.
ಹೌದು.
ಎಲ್ಲರಿಗೆ ಬೆನ್ನು ಕುಡ್ಕೋತ ಬೆನ್ನು ಕುಡ್ಕೋತ ಚಪ್ಪರ ಮನೆ ಇತ್ತು. ಬಿಬಿ ಫಾತಿಮಾ ತಾಯಿಗೆ ಬೆನ್ನು ಕೊಟ್ರು. ಬಿಬಿ ಫಾತಿಮಾ ತಾಯಿ ಗಂಡಗ ಎಲ್ಲರಿಗೂ ಬರ್ಯಾವ ಅಂತೇಳಿ ಹೇಳಿ ಹೋದ್ರು. ಯಾವ ದಿನ ಊಟ ಇತ್ತು ನೋಡ್ರಿ, ಆ ದಿನ ಅವ ಸೌಕಾರ ದೊಡ್ಡ ದೊಡ್ಡ ಮಂದಿಗೆ ಗಾದಿ ಗೀದಿ ಹಾಕಿ ಅದು ಅಲಂಕಾರ ಬೇರೆ ಮಾಡಿದ.
ಹೌದು.
ಬಡವರಿಗೆ ಸುಮ್ ಚಾಪಿ ಹಾಕಿದ್ದು ಅಲಂಕಾರ ಬೇರೆ ಮಾಡಿದ.
ಹೌದು.
ಬೀಬಿ ಫಾತಿಮಾ ತಾಯಿ ಹೋದಳು. ಹೋಗಿ ಅದು ಯಾವ ಸೌಕಾರ ಮಂದಿ ಕುಡಿರ್ತಿತ್ತು ನೋಡ್ರಿ ಗಾದಿ ಮ್ಯಾಗ, ಆ ಹೆಣ್ಮಕ್ಳ ಪಂತ್ಯಾಗ ಇವಳು ಹೋಗಿ ಕೂತಳು.
ಹಾ ಹಾ. ಹೌದು.
ಕೂತು ಅವರೆಲ್ಲ ಕೊಳ್ಳಾಗ ಬಂಗಾರ ಹಾಕೊಂಡು ಬಂದಿದ್ರು, ಸೀರೆ ಉಟ್ಕೊಂಡು ಚಲೋ ಚಲೋ ಸೀರೆ ಉಟ್ಕೊಂಡು ಬಂದಿರು. ಎಲ್ಲರಿಗೆ ನೋಡಿದ್ರು ಇವಳು ಒಬ್ಬಕ್ಕಿನೇ ಬಡವಳಿ ಕಾಣಿಸ್ಲಗತ್ತಳು.
ಹೌದು.
ಆ ಲೈನದೊಳಗೆ ಒಂದು ಅಸಹ್ಯ ಕಾಣಿಸ್ಬೇಕಲ್ಲ, ಹಂಗ ಹಂಗ ಬಿಬಿ ಫಾತಿಮಾ ತಾಯಿ ಬಡತನದವಳು ಇದ್ದಳು, ಯಾಕಾರೆ ಕಾಣಿಸ್ಲಗತ್ತಳು.
ಹೌದು.
ಆ ಸೌಕರ್ ಹೋಗಿ ಒಬ್ಬ ಸೇವಕ್ ಹೇಳ್ತಾನೆ, ಯಾರ್ರಿ ಸೌಕರ, ಆ ಹೆಣ್ಮಗಳಲ್ಲಿ ಕೂತಳಕ್ಕಿಗೆ ಎಬಸರಿ ಎಲ್ಲಿದು, ಆ ಲೈನ್ ಚಂದ ಕಾಣಿಸಲಾಗ್ಯ ನೋಡ್ರಿ, ಅಕ್ಕಿ ಬ್ಯಾರೆ ಕಡೆ ಕುಂಡಸ್ರಿ.
ಹೌದು.
ಆ ಸೌಕಾರ ಗಿಮ್ಮಟ್ ಸೀರೆ ಉಟ್ಟಿಳಿಕೆ, ಏ ತಂಗಿ ಹೇಳಂದ್ರು. ಒಂದು ಮಣ್ಣಿಂದು ಪರ್ಯಾಣ ಕೊಟ್ರು, ಒಂದು ಮಣ್ಣಿನ ಮಗಿ ಕೊಟ್ರು.
ಪರಣ. ಹೌದು.
ಎತ್ಗೋಳು ಯಾರ ಕಟ್ತಾರ ಕೊಟ್ಟಿಗೆ ಕೊಲಿ ದವಣಿ, ಆ ಎತ್ಗೋಳು ಕಟ್ಟುವಂತ ದವಣ್ಯಾಗ ಒಯ್ದು ಬಿಬಿ ಫಾತಿಮಾ ತಾಯಿಗೆ ಕುಂಡ್ರಸಿದ್ರು.
ಹೌದು. ಹೌದು ಹೌದು.
ಪರ್ಯಾಣ ಇಟ್ಟಳು. ಎಲ್ಲಾರು ಬಂದು ಅನ್ನದಾನ ನೀಡ್ಕೋತ ನೀಡ್ಕೋತ ಹುಗ್ಗಿ ಹಾಲ ಹಿಂಗೆಲ್ಲ ನೀಡ್ಕೋತ ಅಕ್ಕಿನ ಪರ್ಯಾಣದಾಗೂ ನೀಡಿದ್ರು.
ಹೌದು.
ಕೆಟ್ಟಾಯ್ತು ಮನುಷ್ಯಗೆ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ಲಾಗತ್ತಾರ ಸೌಕಾರ.
ಹೌದು.
ಉಂಡಳು, ಉಂಡ ಮನೆಗೆ ಹೋದಳು. ಮನೆಗೆ ಹೋಗಿ ದುಃಖ ಮಾಡಿ ಅಳ್ಳಗತ್ತಳು. ಅವರಪ್ಪನ ಧ್ಯಾನ ಮಾಡ್ತಾಳ ಮೊಹಮ್ಮದ ಪೈಗಂಬರ ಶರಣರು.
ಹೌದು ಹೌದು.
ಯಾಕೆ ತಂಗಿ ನನಗೆ ಯಾಕೆ ಧ್ಯಾನ ಮಾಡಿ ಕರೆದಿ? ಯಾನಿಲ್ಲಪ್ಪ ಪರಮಾತ್ಮಗೆ ಹೇಳು, ನಾ ಯಾವಾಗ ಇಚ್ಛಾ ಮಾಡ್ತ ಅವಾಗ ನನಗೆ ಒಂದು ಒಂದು ಗಳಿಗೆ ಅಟ್ಟೆ ನನಗೆ ಇಂಥ ಶ್ರೀಮಂತಿಕೆ ಕೊಡು ಅಂತ ಹೇಳು. ಜಗತ್ತಿನಾಗ ಯಾರಿಗೆ ಶ್ರೀಮಂತಿಗೆ ಕೊಟ್ಟಿರಬಾರ್ದು, ಅಷ್ಟು ಶ್ರೀಮಂತಿಗೆ ನನಗೆ ಬೇಕು.
ಹೌದು.
ಒಂದೇ ಗಳಿಗೆ ಮತ್ತು ನನಗೆ ಇದೇ ಬಡತನ ಇರ್ಲಿ ಅಂದಳು.
ಹೌದು.
ಯಾಕಾಗಲ್ಲ ಎಂದು ಹೋಗಿ ಸಂದೇಶ ನೀಡ್ದ. ಮುಂದೆ ಮತ್ತೊಂದು ತಿಂಗಳಿಗೆ ಯಾರು ಸಾಹುಕಾರ ಬಿನ್ ಇಟ್ಟಿದ್ರು ನೋಡ್ರಿ, ಆ ಇಕ್ಕಿನ ಗುಡಿಸಲಕ್ಕೂ ಬಿನ್ ಕೊಟ್ಟಿದ್ರು. ಅವಾಗ ಪರಮಾತ್ಮನ ಧ್ಯಾನ ಮಾಡಿದಳಕ್ಕಿ.
ಹೌದು.
ಬಿಬಿ ಫಾತಿಮಾ ತಾಯಿ ಧ್ಯಾನ ಮಾಡಿದ ಬಳಿಕ ಪರಮಾತ್ಮ ಏನು ಬೇಕಂದಾಗ, ನನಗೆ ಒಂದು ಗಳಿಗೆ ಇಂಥ ಶಿರ್ತನ ಕೊಡು, ಜಗತ್ತೇ ನನಗೆ ನೋಡಬೇಕು.
ಹೌದು.
ಅಟ್ಟು ಶಿರ್ತನ ಕೊಡು ಅಂದಾಗ, ತಥಾಸ್ತು ಅಂದಾಗ ಮೈ ಮ್ಯಾಗ ಯಾರ ಸೀರೆ ಅದ ನೋಡ್ರಿ, ಪಿತಾಂಬರಿ, ಬೆಲೆ ಕಟ್ಟಲಿಕ್ಕೆ ಬರ್ಲಾರ್ದಂತ ಪಿತಾಂಬರಿ ಉಟ್ಟಂಗೈತತ್ತ ಬಿಬಿ ಫಾತಿಮಾ ತಾಯಿ.
ಹೌದು, ಹೌದು, ಹೌದು.
ಕೊಳ್ಳಾಗ ಘಂಟಾನ, 50-50 ತೊಲಿದ ಘಂಟಾನ ಜೋತ್ಯಾಡಗತ್ತಾವ.
ಹೌದು.
ಮೈ ಮ್ಯಾಗ ಇವು ಕೈಯಾಗ ಪಾಡ್ಲಿ ಗಿಡ್ಲಿ, ನೋಡ್ಬೇಕಂದ್ರೆ ದೇವಲೋಕದೇ ಒಬ್ಬ ಹೆಣ್ಮಗಳು ಬಂದಾಳೆ ಅಂದಂಗ ಅಟ್ಟು ರೂಪವತಿ ಕಾಣಿಸಬೇಕತ್ತಳು.
ಹೌದು.
ನಡ್ಕೋತ ನಡ್ಕೋತ ಹೊಂಟಳು ಅವ್ರ ಮನಿಗೆ ಊಟಕ್ಕ. ಮಂದಿ ಹುಬಗ ಹೆಚ್ಚಿ ನೋಡ್ಲಕತ್ತತ್ತು, ಯಾವ ಊರದಕ್ಕಿ, ಯಾವ ರಾಜನ್ ಹೆಣ್ತಿದ್ದಿರ್ಬೇಕಿಕ್ಕಿ ಅಂತೇಳಿ.
ಹೌದು, ಹೌದು, ಹೌದು.
ಎಲ್ಲಾರು ಕುಂಡ್ರು ಜಾಗಿನಕ್ಕಿಂತ ಮ್ಯಾಗ ಗಾದಿ ಮ್ಯಾಗ ಒಯ್ದು ಕುಂಡ್ರಸಿದ್ರ ಎಲ್ಲಾರ್ಕಿಂತ ಮ್ಯಾಗ ಅಕ್ಕಿಗೆ.
ಹೌದು.
ಸೌಕಾರ ಎಲ್ಲಾರ್ಕಿಂತ ಮ್ಯಾಗ ಕುಂಡ್ರಿಸಿ ಕೈ ಜೋಡಿಸಲ್ತತೆ, ಸೌಕರ್ತಿ ಯಾರು ಬಿಡ್ತಾರ ನೀಡ್ರಿ ಅಂತೇಳಿ.
ಹಾ, ಹಾ.
ಎಲ್ಲರಿಗೆ ನೀಡೋದಾಯ್ತು. ಆಗಾನ ಎಲ್ಲಾರು ಉಳ್ಳಗತ್ರು. ಬಿಬಿ ಫಾತಿಮಾ ತಾಯಿ ಅಳ್ಳಗತ್ತಳು ಅಂತ, ಕಣ್ಣಾನ ನೀರು ತೆಗೆದು ತೆಗೆದು ಅಳ್ಳಗತ್ತಳು. ಏನು ಊಟ ನೀಡ್ರು ಅದೆಲ್ಲ ಊಟ ಆ ಘಂಟಾಣಕ್ಕ, ಕೊಳ್ಳನ ಪಾಟ್ಲಿ, ಕೈಯನ ಪಾಟ್ಲಿಗೆ, ಕೊಳ್ಳನ ಘಂಟಾಣಕ್ಕ, ಸೀರಿಗೆ ಹಚ್ಚಲಗತ್ತಳತ್ತ.
ಹಾ, ಹಾ, ಉಣಸಲಕತ್ತಳ ಅದು.
ಏ ಬೈ, ಹಿಂಗ್ಯಾಕ ಮಾಡ್ಲಕತ್ತಿದಿ? ಓ ಸಾವ್ಕಾರ, ನಾ ಯಾರ್ಯಾರು ಗೊತ್ತ ಹಿಡಿದ್ರೇನು? ನೀವು ಗೊತ್ತ ಹಿಡ್ದಿಲ್ಲ.
ಹಾ, ಹಾ.
ಇದು ಮೈ ಮ್ಯಾಗಿನ ಸೀರಿ, ಪಾಟ್ಲಿ, ಘಂಟಾಣ, ನನ್ನ ಆಭರಣ ನೋಡಿ ಈ ಜಾಗ ಕೊಟ್ರಿ ನೀವು, ನನಗ ನೋಡಿ ಕೊಟ್ಟಿಲ್ಲ.
ಹಾ, ಹಾ.
ಅದಕ್ಕೆ ಇವು ಉಡ್ತಾವೇನಂತೇಳಿ ಇವಕ್ಕೆ ತಿನಸಲಗತ್ತಿದ ಹೊತ್ತು ಸಾವ್ಕಾರ ಅಂದಳತ್ತಕಿ.
ಹಾ, ಹಾ.
ನಾ ಕಡು ಬಡವರು ಮೌಲಾಲಿ ಶರಣನ ಮಡದಿ ಬೀಬಿ ಫಾತಿಮಾ ತಾಯಿ ಇದ್ದಂತ ಹೇಳ್ದಳತ್ತ. ಬಂಧುಗಳೇ, ನಾ ಇಲ್ಲಿ ಉಣಲ್ಲ, ನನಗ ಮೊದಲು ಎಲ್ಲಿ ಕುಂಡಿಸಿದೆ ಅಲ್ಲೇ ಕುಂಡಿಸ ಅಂದಳತ್ತ.
ಹೌದು, ಹೌದು, ದನಗಳ ಕೊಟ್ಟಿಗೆ.
ನೋಡ್ರಿ, ಆ ದನಗಳದ್ದು ಏನು ದವಣಿ ಅದ ನೋಡು, ಅಲ್ಲೇ ಉಣ್ತಾನ ಅಂದಳತ್ತ ಬಂಧುಗಳೇ.
ಹೌದು.
ಹೇಳೋ ತಾತ್ಪರ್ಯ ಏನದ? ಮನುಷ್ಯನಲ್ಲಿ ಶ್ರೀಮಂತಿಕೆ ಬರಬೇಕು, ಸೊಕ್ಕಿನ ಶ್ರೀಮಂತಿಕೆ ಬರಬಾರದು.
ಹೌದು, ಹೌದು.
ಬಡತನ ಬರಬೇಕು, ಕಡು ಬಡತನ ಕಾಡಬಾರದು ಬಂಧುಗಳೇ.
ಹೌದು, ಹೌದು.
ಅಂತ ಕಡು ಬಡತನ ಕಾಡಿದ್ರು ತನ್ನ ಸತ್ತು ಬಿಡಲಾರದೆ ಅಲ್ಲಾನ ಧ್ಯಾನ ಮಾಡಿ ಜಗತ್ತಿನಾಗ ಆ ಸೂರ್ಯ ಚಂದ್ರನಂತ ಎರಡು ಮಕ್ಕಳಿಗೆ ಜನ್ಮ ಕೊಟ್ಟರು. ಮೂರು ಮಕ್ಕಳು ಹುಟ್ಟಿವು. ಅದರಾಗ ಒಂದು ಮಗ ಸಣ್ಣ ಬಾಲ್ಯವಾಗಿದ್ದಾಗ ತೀರಿ ಹೋದ. ಮುಂದೆ ಸೂರ್ಯ ಚಂದ್ರನಂತೆ ಎರಡು ಮಕ್ಕಳು ಹುಟ್ಟಿವು. ಅದೇ ಮಕ್ಕಳು ಜಗತ್ತಿನಾಗ ಅಮಾರವಾದಂತ ಕೀರ್ತಿ ಮಾಡಿ ಹೋದ್ರು. ಅದೇ ಬೀಬಿ ಫಾತಿಮಾ ತಾಯಿಯ ಮಕ್ಕಳು ಹಸೇನಿ ಹುಸೇನಿ ಅಂತೇಳಿ ಜಗತ್ತಿನಾಗ ನಾವು ಲೌಕಿಕ ಆಯ್ತು.
ಹೌದು, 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 ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಹಿರಿ ಕಲಾವಿದರಿಗೆ ಪಾಳೆ ಹೊಕ್ಕದ.
ಹಾಡಿ.
ದೈವದವರು ಶಾಂತ ರೀತಿಯಿಂದ ಕೂತು ಗುರು ಸೇವಾದಲ್ಲಿ ತಲ್ಲೀನಾಗಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.